ನಮಸ್ತೆ, welcome to Kala Vlogs. ಇದು ನನ್ನ 2-3 ದಿನದ ಕಂಪೈಲಿಂಗ್ ವಿಡಿಯೋ ಆಗಿರುತ್ತೆ. ಸೊ ನೀವು ಸ್ಟಾರ್ಟಿಂಗ್ ಸ್ಕ್ರೀನ್ ನೋಡಿದ್ರಲ್ವ, ನನಗೆ 100 ಫಾಲೋವರ್ಸ್ ಆಗಿರೋದ್ರಿಂದ ನಾನು ಮನೆಯಲ್ಲೇ ಕೇಕ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಮುಂಚೆ ನನ್ನ ಮಗಳು ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗಮ್ಮ ಅಂತ ಹೇಳಿದ್ಲು. ಸೊ ನಮ್ಮ ಅಪಾರ್ಟ್ಮೆಂಟಲ್ಲೇ ಇರೋ ಸ್ವಿಮ್ಮಿಂಗ್ ಪೂಲಿಗೆ ಅವಳನ್ನು ಮತ್ತು ಹಾಗೂ ಅವಳ ಫ್ರೆಂಡನ್ನು ಇಬ್ಬರೂ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂತ ಕರ್ಕೊಂಡು ಹೋದೆ. ಅಲ್ಲಿ ಹೋಗಿದ್ದೇನೆ, ವೆದರ್ ತುಂಬಾ ಪ್ಲೆಸೆಂಟ್ ಆಗೋಯಿತು. ಸಡನ್ನಾಗಿ ಮೋಡ ಮುಸ್ಕ್ಬಿಟ್ಟು ಮಳೆ ಜಿನುಗಕ್ಕೆ ಸ್ಟಾರ್ಟ್ ಆಯಿತು. ಏನು ಬಿಡಪ್ಪ, ಒಂದು ಸತಿ ಬರುತ್ತೆ, ಒಂದು 5 ನಿಮಿಷ ಸುಮ್ಮನೆ ಜಿನುಗುತ್ತೆ ಮಳೆ, ಆಮೇಲೆ ನಿಂತೋಗುತ್ತೆ ಅಂತ ಅಂದ್ಕೊಂಡೆ ಆ್ಯಕ್ಚುಲಿ. ಬಟ್ ಅದು ಉಲ್ಟಾ ಆಗೋಯ್ತು. ಹಂಗೆ ಬಂದಂಗೆ ಮಾಡಿ ಆ್ಯಕ್ಚುಲಿ ನಿಲ್ತು ಒಂದು 5 ನಿಮಿಷ. ಅದಾದ ನಂತರ ಫುಲ್ ಜೋರಾಗಿ ಸುರಿ ಮಳೆ ಆಗೋಯ್ತು. ಸೊ ನಾನು ಹಾಗೇ ಇರಲಿ ಬಿಡು, ಇದು ಒಂಥರ ಎಕ್ಸ್ಪೀರಿಯನ್ಸ್ ತೊಗೊಳ್ಳಿ ಮಕ್ಕಳು ಸಮ್ಮರ್ ವೆಕೇಷನಲ್ಲಿ ಅಂತ ಅವ್ರಿಗೆ ಹಾಗೇ ಬಿಟ್ಟಿದ್ದೆ. ಆಮೇಲೆ ಆಟ ಆಡಿಸಿ ಮನೆಗೆ ಕರ್ಕೊಂಬಂದು ಅವ್ರಿಗೆ ಬಿಸಿ ಬಿಸಿಯಾಗಿ ಕೇಕ್ ಮಾಡೋಣ ಅಂತ ಇಲ್ಲಿ ನಾನು ಚಿರೋಟಿ ರವೆನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ 2 ಕಪ್ಪಷ್ಟು. ಹಾಗೆ ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಸಕ್ಕರೆ ಪುಡಿ, ಸಕ್ಕರೆ ಹಾಗೂ ಏಲಕ್ಕಿ ಎರಡನ್ನೂ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು 2 ಕಪ್ಪಷ್ಟು. ಸೊ ಅದನ್ನು ಇಲ್ಲಿ ನಾನು ಎಣ್ಣೆಲಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಇಲ್ಲಿ 1 ಕಪ್ಪಷ್ಟು ನಾನು ಮೊಸರನ್ನ ಹಾಕ್ತಾಯಿದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಹಾಕಿ ಚೆನ್ನಾಗಿ ಬೀಟ್ ಮಾಡಬೇಕು. ಲಂಪ್ಸ್ ಇರಬಾರ್ದು, ಯಾವುದೇ ಥರದ ಗಂಟುಗಳು ಆ ಥರ ಏನೂ ಇರಬಾರ್ದು. ಆ ಥರ ಚೆನ್ನಾಗಿ ನಾನು ಇಲ್ಲಿ ಬೀಟ್ ಮಾಡ್ಕೋತಾ ಇದ್ದೀನಿ ಅದನ್ನು. ನೋಡಿ, ಆ ಥರ ಕನ್ಸಿಸ್ಟೆನ್ಸಿ ಬಂದಾದಮೇಲೆ ಇದಕ್ಕೆ ನಾನು ಇವಾಗ ಪುಡಿ ಮಾಡಿಟ್ಕೊಂಡಿರೋ ರವೆ ಏನಿದೆಯಲ್ವ ಅದನ್ನು ಬ್ಯಾಚಸಲ್ಲಿ ಹಾಕಬೇಕು. ಅಂದರೆ ಫಸ್ಟ್ ಬ್ಯಾಚ್ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಾಕಿದರೆ ಅದಕ್ಕೆ ಒಂದು ಸ್ವಲ್ಪ ಒಂದು ಹಾಲು ಸೇರಿಸ್ಕೋಬೇಕು, ಒಂದು 3-4 ಟೀ ಸ್ಪೂನಷ್ಟು. ಜಾಸ್ತಿ ಹಾಕೋಕೆ ಹೋಗಬೇಡಿ, ಕಮ್ಮಿ ಆದರೆ ಆಮೇಲೆ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು ಕನ್ಸಿಸ್ಟೆನ್ಸಿ. ಜಾಸ್ತಿ ಹಾಕಿದರೆ ತಿರ್ಗಾ ಅದನ್ನು ಅಡ್ಜಸ್ಟ್ ಮಾಡೋಕ್ಕೆ ಮತ್ತೆ ರವೆ ಪುಡಿ ಮಾಡಿ ಹಾಕೋ, ಸಕ್ಕರೆನ ಹಾಕೋ, ಆ ಥರ ಆಗೋಗುತ್ತೆ. ಸೊ ಹಾಕಬೇಕಾದ್ರೇ ಕಮ್ಮಿ ಕಮ್ಮಿ ಕ್ವಾಂಟಿಟಿಲೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಟ್ಟಿನಲ್ಲಿ ಯಾವುದೇ ಥರದ ಲಂಪ್ಸ್ ಫಾರ್ಮೇಷನ್ ಇರಬಾರ್ದು, ಆ ಥರ ನೋಡ್ಕೋಬೇಕು. ಸೊ ನನ್ನ ಹತ್ರ ಆ್ಯಕ್ಚುಲಿ ವಿಸ್ಕರ್ ಅದೆಲ್ಲ ಯಾವುದೂ ಇಲ್ಲ. ಸೊ ನಾನು ಈ ಥರದ್ದೊಂದು ಸಿಂಪಲ್ ಆಗಿರೋ ಸ್ಟೀಲ್ದು ಇದೇನು ಬರುತ್ತಲ್ವ ಮಜ್ಜಿಗೆ ಮಾಡ್ಕೊಳ್ಳೋಕ್ಕೆ ಅಥವಾ ಬೀಟ್ ಮಾಡ್ಕೊಳ್ಳೋಕ್ಕೆ, ಸೊ ಅದನ್ನೇ ತೊಗೊಂಡು ನಾನು ಈ ಥರ ಬೀಟ್ ಮಾಡಿ ನೋಡಿ ಬ್ಯಾಟರ್ ಆ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಈ ಥರ ಕನ್ಸಿಸ್ಟೆನ್ಸಿ ಬಂದಾದ ನಂತರ ನನ್ನ ಹತ್ರ ಬೇಕಿಂಗ್ ಟ್ರೇ ಒಂದಿತ್ತು. ಸೊ ಅದಕ್ಕೆ ನಾನು ಬಟರ್ ಪೇಪರ್ ಹಾಕ್ಬಿಟ್ಟು ರೌಂಡಾಗಿ ಕಟ್ ಮಾಡಿ ಅದಕ್ಕೆ ಎಣ್ಣೆ ಸವರ್ಕೋತಾ ಇದ್ದೀನಿ ಇಲ್ಲಿ. ಸೊ ಇದಕ್ಕೆ ನಾನೀಗ ಆ ಬ್ಯಾಟರ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಈ ಪ್ರಾಸೆಸ್ ನಾವೇನು ಬೀಟ್ ಮಾಡ್ಕೋತಾ ಇರ್ತೀವಲ್ಲ, ಆವಾಗಲೇ ನೀವು ಒಂದು ಕಡಾಯಿನೋ ಅಥವಾ ದಪ್ಪ ಬಾಟಮ್ ಇರೋ ಬಾಣಲೆನ ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಅದನ್ನು ಕಾಯ್ದಾದ್ಮೇಲೆ ಇದು ಸೈಡಲ್ಲಿ ನಾವು ಈ ಥರ ಎಲ್ಲ ಇದನ್ನು ಬ್ಯಾಟರ್ನ ಟಿನ್ನಿಗೆ ಹಾಕ್ಕೊಂಡ್ಮೇಲೆ ನಿಮಗೆ ಇಷ್ಟ ಇದ್ದರೆ ಇದ್ರ ಮೇಲೆ ಪ್ಲಮ್ಸ್ ಹಾಕ್ಕೋಬೋದು, ಅಥವಾ ಗಾರ್ನಿಷಿಂಗಿಗೆ ಈಗ ಸುಮಾರು ಬರ್ತವೆ ಚಾಕೋ ಚಿಪ್ಸು ಅದೆಲ್ಲ ಬರುತ್ತಲ್ವ, ಅದನ್ನು ಕೂಡ ಬೇಕಾದರೆ ನಿಮ್ಗೆ ಯಾವ ಫ್ಲೇವರ್ ಬೇಕು ಅನಿಸುತ್ತೋ ಆ ಥರ ಫ್ಲೇವರ್ದೆಲ್ಲನೂ ಇದ್ರ ಮೇಲೆ ಚೆನ್ನಾಗಿ ಸಿಂಪಡಿಸ್ಕೊಂಡ್ಬಿಟ್ಟು, ಇಲ್ಲ ನಿಮಗೆ ಡೆಕೋರೇಟಿಂಗ್ ಎಲ್ಲ ಬರುತ್ತೆ ಅಂದ್ರೂ ನೀವು ಡೆಕೋರೇಟಿಂಗ್ ಕೂಡ ಮಾಡ್ಕೋಬೋದು. ಇದಕ್ಕೆ ನಾನು ಹಾಗೆ ಇನ್ನೊಂದು ಸ್ಟೆಪ್ ಮರ್ತೆ. ನಾನು ಇದು ಹಾಕಿ ಬೀಟ್ ಮಾಡಬೇಕಾದ್ರೆ ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕಿದ್ದೆ ನಾನು. ನಾರ್ಮಲ್ ಅಡುಗೆ ಸೋಡಾ ಹಾಕಿದ್ದೀನಿ. ನೀವು ಬೇಕಾದರೆ ಬ್ಲೂ ಕಲರ್ ಈನೋ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ಹಾಕೋಬೋದು. ಹೆದರ್ಕೋಬೇಡಿ, ಈನೋ ಫ್ಲೇವರ್ ಏನು ಬರಲ್ಲ. ಸೊ ಬ್ಲೂ ಕಲರ್ ಪ್ಯಾಕೆಟ್ನ ಯೂಸ್ ಮಾಡ್ಬೋದು. ಸೊ ನೋಡಿ, ನಾನಿಲ್ಲಿ ಪ್ರೀ ಹೀಟ್ ಆಗಿರೋ ಕಡಾಯಲ್ಲಿ ಒಂದು ಚಿಕ್ಕ ಬಟ್ಲನ್ನ ಉಲ್ಟಾ ಇಟ್ಬಿಟ್ಟು ಅದ್ರ ಮೇಲೆ ನಾನು ಈ ಟಿನ್ನ ಇಟ್ಟು 1 ಅವರ್ ಇದನ್ನು ಆ್ಯಕ್ಚುಲಿ ಚೆನ್ನಾಗಿ ಸಿಮ್ಮಲ್ಲೇ ಬೇಯೋಕ್ಕೆ ಬಿಟ್ಬಿಡಬೇಕು. ಇದು ಆ್ಯಕ್ಚುಲಿ ಮಧ್ಯದಲ್ಲಿ ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಆ ಥರ ಏನಾದರೂ ಇದು ಈ ಥರ ಅಂಟಬಾರ್ದು, ಈ ಥರ ಫೋರ್ಕಿಗೆ ಅಂಟ್ತಾ ಇಲ್ಲ ಅಂದರೆ ನಮ್ಮ ಕೇಕ್ ರೆಡಿ ಆಗಿದೆ ಅಂತ ಅರ್ಥ. ಸೊ ನನಗೆ ಆ್ಯಕ್ಚುಲಿ 1 ಅವರೇ ಬೇಕಾಯಿತು ಬೇಯೋಕೆ ಇದು. ಸೊ ಅದಾದ ನಂತರ ನನ್ನ ಸೈಡ್ಗೆಲ್ಲ ಒಂದು ಸ್ವಲ್ಪ ಇದು ಅಂಟ್ಕೊಂಡಿರುತ್ತಲ್ವ, ಸೈಡ್ಸ್ನೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸೊ ಈ ಥರ ಒಂದು ಸತಿ ಸಪ್ರೇಟ್ ಮಾಡ್ಕೊಂಡಾದ ನಂತರ ಒಂದು ಪ್ಲೇಟಿಗೆ ಇದನ್ನು ಬೋರ್ಲ್ ಹಾಕ್ಬಿಟ್ಟು ಆಮೇಲೆ ಇದನ್ನು ಸೀದಾ ಮಾಡಿಟ್ಕೊಂಡು ಕಟ್ ಮಾಡಿ ಪೀಸಸ್ಸಲ್ಲಿ ನಾವು ನೀಟಾಗಿ ಸರ್ವ್ ಮಾಡ್ಬೋದು. ಇದಕ್ಕೆ ಬೇಕಾದರೆ ನಿಮಗೆ ಬೇಕಿಂಗ್ ಚೆನ್ನಾಗಿ ಗೊತ್ತಿರೋರಾದರೆ ಗೊತ್ತಿರುತ್ತೆ, ಇದಕ್ಕೆ ಆರಾಮಾಗಿ ನಾವು ಮೇಲೆ ಕ್ರೀಮ್ನೆಲ್ಲ ವಿಪ್ ಮಾಡಿ ಡಿಸೈನೆಲ್ಲ ಮಾಡ್ಕೋಬೋದು. ಬಟ್ ನಾನಿದು ಫಸ್ಟ್ ಟೈಮ್ ಎಕ್ಸ್ಪ್ಲೋರ್ ಮಾಡಿರೋದು. ಸೊ ಹೊಸ ಹೊಸ ಅಡುಗೆನ ನಾನು ಈಗಲೇ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಹೊರಗಡೆಯಿಂದ ಕೇಕ್ ತಗೊಂಡು ಕಟ್ ಮಾಡ್ಕೊಳ್ಳೋಣ ಈ ಖುಷಿಗೆ 100 ಫಾಲೋವರ್ಸ್ ಆಗಿರೋದಕ್ಕೆ ಅಂದ್ಕೊಂಡೆ. ಬಟ್ ಆಮೇಲೆ ಯಾಕೋ ಮನೆಯಲ್ಲೇ ನನ್ನ ಕೈಯಿಂದನೇ ಮಾಡಬೇಕು ಅಂತ ಒಂದು ಸತಿ ಅನ್ನಿಸ್ತು. ಸೊ ನನಗೆ ಯೂಟ್ಯೂಬ್ನೂ ಹೊಸ್ತು, ಇನ್ಸ್ಟಾಗ್ರಾಮ್ನೂ ಹೊಸ್ತು, ಹಾಗೆ ಈ ಥರ ವೆರೈಟಿ ಆಫ್ ಕುಕ್ಕಿಂಗ್ಗಳು ಕೂಡ ತುಂಬಾ ಹೊಸ್ತು. ಕೆಲ್ಸದ ಗಡಿಬಿಡೀಲಿ ನಾರ್ಮಲಾಗಿ ಏನಪ್ಪ ಒಂದು ಸ್ವಲ್ಪ ಹೊಟ್ಟೆಗೇನೋ ಹಾಕ್ಕೊಂಡ್ರೆ ಸಾಕು ಅನ್ನೋ ಥರ ಅನ್ನ ರಸಮೋ ಚಪಾತಿ ಒಂಚೂರು ಏನೋ ಮಾಡ್ಕೊಂಡು ತಿಂದು ತಿಂದು ಅಭ್ಯಾಸ ನಮಗೆ. ಬಟ್ ಈಗ ಹಾಗಲ್ಲ, ಮಕ್ಕಳಾಗಿದ್ದಾವೆ ಮನೆಯಲ್ಲಿ, ವಯಸ್ಸಾದವ್ರು ನಮ್ಮ ಅಮ್ಮನೂ ಇರ್ತಾರೆ ಅಲ್ವಾ. ಸೊ ಹಾಗೆಯೇ ಹಸ್ಬೆಂಡು ಕೂಡ ಸುಮಾರು ಸತಿ ವರ್ಕ್ ಫ್ರಮ್ ಹೋಮ್ ಇರುತ್ತೆ. ಏನಾದರೂ ಒಂದು ಹೊಸದಾಗಿ ಎಕ್ಸ್ಪ್ಲೋರ್ ಮಾಡಿ ತಿನ್ನಿಸ್ತಾ ಇರೋಣ ಅಂತ ಅನ್ನೋ ಒಂದು ಎಂಥೂಸಿಯಾಸಮ್ ಇರುತ್ತೆ ನನಗೆ ಇತ್ತೀಚೆಗೆ. ಸೊ ಹಾಗೆ ಈ ಕೇಕ್ ಕೂಡ ನಾನು ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ ಹಾಗೆ ಫಾಲೋವರ್ಸ್ಗೆ ಅರ್ಪಿಸೋಣ ಅಂತ ಹೇಳಿಬಿಟ್ಟು ಮನೆಯಲ್ಲೇ ಮಾಡಿದೆ. ದಯವಿಟ್ಟು ಕ್ಷಮೆ ಇರಲಿ, ಮೇ ಬಿ ನೀವುಗಳು ಮಾಡೋಷ್ಟು ಚೆನ್ನಾಗಿ ಬಂದಿರದೇ ಇರ್ಬೋದು, ಅಥವಾ ಬಂದಿದ್ರೂ ಬಂದಿರ್ಬೋದು. ಬಟ್ ನಿಜ ಹೇಳಬೇಕು ಅಂದರೆ ನಮ್ಮ ಮನೆಯವರಿಗೆ ನನಗೆ ಫ್ಲೇವರ್ ತುಂಬಾ ಇಷ್ಟ ಆಯಿತು. ಮಾಡಿದ 2 ಅವರಲ್ಲಿ ಫುಲ್ ಖಾಲಿ ಆಗೋಯಿತು, ಅಷ್ಟು ಚೆನ್ನಾಗಿ ಬಂದಿತ್ತು. ತುಂಬ ಫ್ಲಫಿಯಾಗಿಯೂ ಬಂದಿತ್ತು, ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಾವು ಇದನ್ನು ಆ್ಯಕ್ಚುಲಿ ಒನ್ ಟ್ಯಾಕ್ಟಿಕ್ಸ್ ಏನಪ್ಪ ಅಂತಂದರೆ, ನಾ ಹೇಳಿದ ಕ್ವಾಂಟಿಟಿಲಿ ಅಂದರೆ ನಾವು 2 ಕಪ್ ಸೋಜಿಗೆ ಇಲ್ಲಿ 1 ಕಪ್ ಶುಗರ್, 1 ಕಪ್ ಮೊಸರು, ಅರ್ಧ ಕಪ್ಪು ಸಾರಿ 2 ಕಪ್ಪು ಸೋಜಿಗೆ 1 ಕಪ್ಪು ಸಕ್ಕರೆ ಪುಡಿ, ಹಾಗೆಯೇ ಅರ್ಧ ಕಪ್ ಮೊಸರು, 1 ಚಮಚ ವೆನಿಲಾ ಎಸೆನ್ಸ್, ಅರ್ಧ ಚಮಚ ಸೋಡಾ ಪುಡಿ ಹಾಕ್ಕೊಂಡು ನಾವು ಮಾಡಿದಾಗ ಇದು ಆಲ್ಮೋಸ್ಟ್ ಒಂದು 7-8 ಜನಕ್ಕೆ ಒಂದು ನಾರ್ಮಲ್ ಮೀಡಿಯಮ್ ಸೈಜ್ ಪೀಸಸ್ ಬರೋಷ್ಟಾಗುತ್ತೆ. ಸೊ ಹಾಗೆಯೇ ನಾನು ಇಲ್ಲಿ ರಾಜ್ಮಾ ಮಾಡೋಣ ಅಂತ ಹೇಳಿಬಿಟ್ಟು ರಾಜ್ಮಾ ನೆನೆ ನೆನೆ ಇಟ್ಟಿದ್ದೆ ನಾನು ಆಲ್ರೆಡಿ, ಓವರ್ನೈಟ್ ಸೋಕ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ತೊಳೆದ್ಬಿಟ್ಟು ನಾನು ಕುಕ್ಕರಲ್ಲಿ ಒಂದು 5 ವಿಸಿಲ್ ಹೊಡೆಸಿದ್ದೀನಿ. ಸೊ ಬೇಗ ಆಗೋಗಲಿ ಅಂತ ನಾನು ಇಲ್ಲಿ ಟೊಮೆಟೊ ಈರುಳ್ಳಿನ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಹಾಕಿ ಬೇಯಿಸಿ ಒಂದು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಬೇಯಿಸ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಇಲ್ಲಿ ಅರಿಶಿನ ಪುಡಿ, ಹಾಗೆಯೇ ಗರಂ ಮಸಾಲ ಪೌಡರ್ ಮತ್ತು ಒಂದು ಸ್ವಲ್ಪ ನೀರನ್ನ ಬೆರೆಸಿ ಅದು ಸ್ವಲ್ಪ ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಟಾದ ನಂತರ ಇಲ್ಲಿ ಕಾಶ್ಮೀರಿ ಲಾಲ್ ಮಿರ್ಚಿನ ಹಾಕಿ ಒಂದು ಚಮಚ ಧನಿಯಾ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ರಾಜ್ಮಾನ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ತೀನಿ. ಸ್ವಲ್ಪ ರಾಜ್ಮಾ ಎಲ್ಲ ಫ್ಲೇವರ್ ಹಿಡ್ಕೋಬೇಕು ಅಲ್ವಾ. So this is the most easiest method actually, ಈ ಥರ ಮಾಡ್ಕೊಳ್ಳೋದು. ಎಲ್ಲ ತುಂಬ ವೆರೈಟಿ ಆಫ್ ಮೆಥಡ್ಸ್ ಇದೆ ಮಾಡ್ಕೊಳ್ಳೋದು, ಬಟ್ ನನಗಿದು ಈಸಿ ಅನಿಸುತ್ತೆ. ನೋಡಿ, ನಾನು ಲಾಸ್ಟಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಇದು ನೋಡೋಕ್ಕೆ ಕ್ರೀಮ್ ಹಾಕಿದ್ದೀನೇನೋ ಅನ್ನೋ ಥರ ಕಾಣಿಸುತ್ತೆ, ಬಟ್ ಅದು ಉಪ್ಪು. ಸೊ ಹಾಗೆ ಲಾಸ್ಟಲ್ಲಿ ನಾನು ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ನೋಡಿ, ಕಲರ್ ಎಷ್ಟು ಒಳ್ಳೆ ಡಾಬಾ ಸ್ಟೈಲ್ ಇರುತ್ತಲ್ವ ಕಲರ್, ಅದೇ ಥರನೇ ಬಂದಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಪಾತಿ ಮಾಡಿದ್ದೆ.
ನಮಸ್ತೆ, welcome to Kala Vlogs. So ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಮನೇಲಿ ಸ್ವಲ್ಪ ಗ್ರೋಸರೀಸ್ ಹಾಗೆ ತರಕಾರಿ ಎಲ್ಲಾನು ಖಾಲಿ ಆಗೋಗಿತ್ತು. ಸೊ ಎವ್ರಿ ವೀಕ್ ನಾವು ಸ್ಟಾಕ್ ಮಾಡ್ತೀವಿ ತರಕಾರಿನ, but groceries every monthly once ಮಾತ್ರನೇ ನಾವು ತರೋದು. ಈ ಸತಿ ಆ್ಯಕ್ಚುಲಿ ಎಲ್ಲ ಖಾಲಿ ಆಗೋಗಿದೆ, ಎಣ್ಣೆ, ಅಕ್ಕಿ ಎಲ್ಲಾನು ಖಾಲಿ ಆಗೋಗಿದೆ. ಸೊ ಹಾಗಾಗಿ ಯೂಶ್ವಲಿ ನಾವು end of the month like 30th ಅಥವಾ ಬಿಗಿನಿಂಗ್ ಆಫ್ the month ಫಸ್ಟಿಗೆಲ್ಲ ತೊಗೊಂಡು ಬಂದ್ಬಿಡ್ತೀವಿ ನಾವು. ಬಟ್ ಈ ಸತಿ ತುಂಬ ಲೇಟ್ ಆಗೋಯ್ತು. ಹಾಗೂ ಹೀಗೋ ಎವ್ರಿ ಡೇ ಒಂದು ಸ್ವಲ್ಪ ಬಿಗ್ ಬಾಸ್ಕೆಟಿಂದ ಆರ್ಡರ್ ಮಾಡೋದು ಆ ಥರ ಮಾಡ್ಕೋತಾ ಇದ್ದೆ. ಬಟ್ ಅದು ನನಗೆ ಆ್ಯಕ್ಚುಲಿ ಬಗೆಹರ್ತಾ ಇಲ್ಲ. ಸೊ ಹಾಗಾಗಿ ನಾವು ಇವಾಗ ಹೋಗ್ಬಿಟ್ಟು ಎಲ್ಲ ಗ್ರೋಸರೀಸ್ನ ತೊಗೊಂಡು ಬಂದು ರೀಫಿಲ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಈಗ ನನ್ನ ಸಾಯಂಕಾಲದ ರುಟೀನ್ ಹೇಗಿರುತ್ತೆ, ಆಫ್ಟರ್ನೂನ್ ಟು ನೈಟ್ ರುಟೀನ್ನ ಒಂದು ನಾನು ಅಪ್ಲೋಡ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಬನ್ನಿ ಹೋಗೋಣ.
ನಾವು ಅಲ್ಲೇ ಮನೆ ಹತ್ತಿರದಲ್ಲಿರೋ ಒಂದು ಸ್ಟಾರ್ ಬಜಾರ್ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ ರೇಷನ್ ತರೋಕ್ಕೆ ಅಂತ. ಸೊ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ಆಫೀಸ್ ಕಡೆಯಿಂದ ಸೊಡೆಕ್ಸೋ ಕೂಪನ್ ಕೊಡ್ತಾರೆ. ಸೊ ಆ್ಯಕ್ಚುಲಿ ಕೂಪನ್ ಅಲ್ಲ, ಕಾರ್ಡ್ ಅಂತಾರೆ ಅದನ್ನು ಇವಾಗ. ಆ ಕಾರ್ಡನ್ನ ಯೂಸ್ ಮಾಡಿಬಿಟ್ಟು ನಾವು ರೇಷನ್ನ ತೊಗೋಬೋದು. ಬಟ್ ಅದರಲ್ಲೂ ಕೂಡ ಲಿಮಿಟ್ ಇರುತ್ತೆ, ಸರ್ಟನ್ ಪ್ರಾಡಕ್ಟ್ಸ್ ಮಾತ್ರನೇ ಬಳಕೆ ಆಗುತ್ತೆ ಆ ಸೊಡೆಕ್ಸೋಲಿ. ಸರ್ಟನ್ಗೆ ನಾವು ಪೇ ಮಾಡಬೇಕಾಗತ್ತೆ ಕೈಯಿಂದ.
ನನ್ನ ಹಸ್ಬೆಂಡ್ ಆಲ್ಮೋಸ್ಟ್ ಒಂದು 3 ಮಂತ್ಸಿಂದ ಯೂಸ್ ಮಾಡಿರಲಿಲ್ಲ. ಸೊ ಅದಕ್ಕೆ ತೊಗೊಳಮ್ಮ, ನಿನ್ಗೆ ಏನೇನು ಬೇಕೆಲ್ಲ ತಗೋ ಅಂದರು. ಸೊ ನಾನು ಆಯ್ತು ಇವತ್ತು ಚಿಂದಿ ಉಡಾಯಿಸ್ಬಿಡೋಣ ಅಂದ್ಕೊಂಡೆ. ಬಟ್ ಅಲ್ಲಿ ಹೋದ್ಮೇಲೆ ಆ್ಯಕ್ಚುಲಿ ಸರ್ಟನ್ ಪ್ರಾಡಕ್ಟ್ಸ್ ಮೇಲೆ ನಾನು ಕೈಯಿಂದ ದುಡ್ಡು ಕೊಡಬೇಕಾಯ್ತು. ಸ್ವಲ್ಪ ಬೇಜಾರಾಯಿತು, ನನ್ನ ಜೇಬಿಂದ ಹೋಗ್ತಾಯಿದೆ ದುಡ್ಡು ಅಂತ. But it is all worth. ಮನೆಗೋಸ್ಕರ, ಫ್ಯಾಮ್ಲಿಗೋಸ್ಕರ ಏನು ಖರ್ಚು ಮಾಡಿದ್ರೂ ಅದು ಒಂದು ಖುಷಿ ಕೊಡುತ್ತೆ ಅಲ್ವಾ ನಮಗೆ ಯಾವತ್ತಿದ್ರೂ. ಸೊ ಹಾಗೆ ನಾನು ಇಲ್ಲಿ ಸ್ಟಾರ್ ಬಜಾರಲ್ಲಿ ಕೆಲವೊಂದು ರೇಷನ್ನ ನಾನು ತೊಗೋತಾ ಇದ್ದೆ. ಬಟ್ ನನಗೇನು ಅನ್ನಿಸ್ತು ಅಂದರೆ, ಈ ಸತಿ ಸ್ಟಾರ್ ಬಜಾರಲ್ಲಿ ಆ್ಯಕ್ಚುಲಿ ಅವರು ಬೇರೆಯವರ ಪ್ರಾಡಕ್ಟ್ಸ್ ತುಂಬಾ ಕಮ್ಮಿ ಇಟ್ಟಿದ್ದಾರೆ. ಸೇ ಫಾರ್ ಎಕ್ಸಾಂಪಲ್, ಇವಾಗ ನನಗೆ ಭಾಗ್ಯಲಕ್ಷ್ಮಿ ಅವಲಕ್ಕಿ, ಆಮೇಲೆ ರವೆ, ಭಾಗ್ಯಲಕ್ಷ್ಮಿ ಎಲ್ಲ ಪ್ರಾಡಕ್ಟ್ಸು ತುಂಬ ಇಷ್ಟ ನನಗೆ. ಅವ್ರದ್ದು ತುಂಬ ಸ್ವಚ್ಛವಾಗಿರುತ್ತೆ, ಹಾಗೆಯೇ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ಅವ್ರದ್ದು. ಬಟ್ ಅವರು ಭಾಗ್ಯಲಕ್ಷ್ಮಿ ಪ್ರಾಡಕ್ಟ್ಸೇ ಯಾವುದೂ ಇಟ್ಟಿರಲಿಲ್ಲ. ಟಾಟಾ ಸಂಪನ್ ಅವ್ರದ್ದೆಲ್ಲ ಸ್ವಲ್ಪ ಇಟ್ಟಿದ್ದಾರೆ, ಬಟ್ ಮಿಕ್ಕಿದವು ಯಾವುವು ಅಷ್ಟೊಂದು ಜಾಸ್ತಿ ಇಟ್ಟಿಲ್ಲ. ಸೊ ಹಾಗೆ ನಾನು ಇನ್ನೇನು ಮಾಡೋದು, ಬಂದಿದ್ದೀವಿ ಮತ್ತೆಲ್ಲಿ ಹೋಗೋದು, ಟ್ರಾಫಿಕಲ್ಲಿ ನಿಲ್ಲಬೇಕು, ಹಾಗೆಯೇ ಬಿಲ್ಲಿಂಗಿಗೆ ನಿಂತ್ಕೋಬೇಕಾಗತ್ತಲ್ಲ ಅಂತ ಅದೊಂದು ಬೇಜಾರಿತ್ತು. ಸೊ ಹೇಗೋ ಬಂದಿದ್ದೀವಿ, ಇಲ್ಲೇ ಶಾಪ್ ಮಾಡಿಬಿಡೋಣ ಎಲ್ಲ ಅಂತ ಹೇಳಿಬಿಟ್ಟು ಶಾಪಿಂಗ್ ಮಾಡ್ಕೋತಾ ಇದ್ದೆ. ನನ್ನ ಮಗಳು ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು ನನಗೆ. ಬಟ್ ಮಧ್ಯದಲ್ಲಿ ನನ್ನ ಹಸ್ಬೆಂಡಿಗೆ ಕಾಲ್ಸ್ ಬರ್ತಾನೆ ಇತ್ತು ಅವ್ರ ಆಫೀಸಿಂದ. ಸೊ ಹಾಗಾಗಿ ಅವರು ಹಾಗೆ ಮಾತಾಡ್ತಾ ಮಾತಾಡ್ತಾನೆ ನನಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಕೆಲವೊಂದು ಫುಟೇಜ್ ಕೂಡ ಅವರೇ ಪಾಪ ಫೋನಲ್ಲೇ ಇದ್ದರು, ಹಾಗೇ ಶೂಟ್ ಕೂಡ ಮಾಡಿಕೊಡ್ತಾಯಿದ್ರು ನನಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ. ತುಂಬ ಕ್ರೌಡೆಡ್ ಇರುತ್ತೆ ಅಲ್ವಾ ವೀಕೆಂಡ್ಸ್ ಆದರೆ. ಸೊ ನನಗೂ ಒಂದು ಸ್ವಲ್ಪ ಮುಜುಗರ ಅನ್ನಿಸ್ತಾ ಇತ್ತು ಈ ಥರ ಎಲ್ಲ ವೀಡಿಯೋ ಮಾಡಿಸ್ಕೊಳ್ಳೋಕ್ಕೆ. ಬಟ್ ಕಂಫರ್ಟೇಬಲ್ ಆಗಲೇಬೇಕು ಅಲ್ವಾ. ಸೊ ನಾನು ಇದನ್ನು ಇವಾಗ ಒಂದು ಪ್ರೊಫೆಷನ್ ಅಂತ ತೊಗೊಂಡ್ಮೇಲೆ ಅದನ್ನು ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನನ್ನ ಮಗಳು ಕೂಡ ವೇವ್ ಮಾಡ್ತಾಯಿದ್ಲು. ಅವಳು ಒಂದು ಸ್ವಲ್ಪ ಈ ಥರ ಎಲ್ಲ ಇಷ್ಟ ಅವಳಿಗೆ. ಅಮ್ಮ ಯೂಟ್ಯೂಬಲ್ಲಿ ಬರ್ತಾಳೆ, ನನ್ನ ಫ್ರೆಂಡ್ಸ್ ನೋಡ್ತಾರೆ, ತುಂಬ ಜನ ನೋಡ್ತಾರೆ, ನನ್ನ ಅಮ್ಮ ಒಂದು ನೋನ್ ಫೇಸ್ ಆಗ್ತಾಳೆ ಸೋಷಿಯಲ್ ಮೀಡ್ಯಾದಲ್ಲಿ ಅಂತ ಅವಳಿಗೇನೋ ಒಂದು ಖುಷಿ. ನಿಜ ಹೇಳಬೇಕು ಅಂದರೆ ನಾನು ಯೂಟ್ಯೂಬ್ ಮಾಡು ಮಾಡು ಅಂತ ನನ್ನ ಒತ್ತಾಯ ಮಾಡಿ ನನ್ನ ಚಾನಲ್ ಕ್ರಿಯೇಟ್ ಮಾಡಿಸಿದ್ದೆ ನನ್ನ ಮಗಳು. ಆ್ಯಕ್ಚುಲಿ ನಾನು ಸುಮಾರು ದಿನದ ಹಿಂದೆ ಮಾಡಿಬಿಟ್ಟು ಹಾಗೆ ಇಟ್ಟಿದ್ದೆ ಚಾನಲ್ನ. ಒಂದೆರಡು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ, ಒಂದೆರಡು ಲೈಕ್ಸ್ ಕೂಡ ಬಂದಿತ್ತು, ಸಬ್ಸ್ಕ್ರೈಬರ್ಸ್ ಕೂಡ ಬಂದಿದ್ದರು. ಬಟ್ ಆಮೇಲೆ ಏನಕ್ಕೋ ಒಂಥರ ಭಯ ಆಗೋಯಿತು. ಓ ಮೈ ಗಾಡ್, ನನ್ನ ಫೇಸ್ ಕಾಣುತ್ತೆ ಎಲ್ರಿಗೂ, ನನ್ನ ಪರ್ಸ್ನಲ್ ಲೈಫ್ ಹೆಂಗೆ ಲೀಡ್ ಮಾಡ್ತೀನಿ ಅಂತ ಗೊತ್ತಾಗುತ್ತಲ್ಲ ಅನ್ನೋದೊಂದು ಭಯ ಆಯಿತು. ಬಟ್ ಆಮೇಲೆ ಆಮೇಲೆ ನಾನು ಕೆಲವೊಂದು ಬ್ಲಾಗರ್ಸ್ನ ನೋಡೋಕ್ಕೆ ಶುರು ಮಾಡಿದೆ. ಆಮೇಲೆ ನಮ್ಮ ಕನ್ನಡಿಗರ ರೆಸ್ಪಾನ್ಸ್ ಹೇಗಿದೆ ಅನ್ನೋದನ್ನು ನೋಡ್ತಾ ಇದ್ದೆ ಅಲ್ವಾ. ಸೊ ನನಗೆ ಒಂದು ಸ್ವಲ್ಪ ಕಂಫರ್ಟ್ ಅನ್ಸೋಕ್ಕೆ ಶುರುವಾಯಿತು. ಓಕೆ, ಎಲ್ಲರೂ ಟ್ರೋಲರ್ಸೇ ಆಗಿರಲ್ಲ, ಎಲ್ಲರೂ ಕೆಟ್ಟದಾಗಿ ಯೋಚನೆ ಮಾಡಿರೋರು ಆಗಿರಲ್ಲ, ಅದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ನಾವು ನಮ್ಮ ಲೈಫ್ನ ನಾವು ಹೇಗೆ ಕಂಡಕ್ಟ್ ಮಾಡ್ತಾ ಇದ್ದೀವಿ, ನಾವು ಯಾವ ಥರ ನಮ್ಮನ್ನು ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಜನಗಳಿಗೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನನಗೆ ಅರ್ಥ ಆಗೋಕ್ಕೆ ತೊಡಗ್ತು.
ಸೊ ಹಾಗಾಗಿ ನಾನು "I think I can do it" ಅಂತ ಹೇಳಿಬಿಟ್ಟು ನಾನು ಒಂದಿನ ನನ್ನ ಹಸ್ಬೆಂಡಿಗೆ ಹೇಳಿದೆ, "ಅನ್ನಿ, ನಾನು ಈ ಥರ ನಾನು ಒಂದು ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ." ಏನಂದರೆ ನಮ್ಗೆ ನೋಡಿ, ನಮಗೆ ನಮ್ಮ ಲೈಫ್ ನಮಗೆ ಬೋರಿಂಗ್ ಅನಿಸ್ಬೋದು, ತುಂಬ ನಾರ್ಮಲ್ ಸಿಂಪಲ್ ಅಂತ ಅನಿಸ್ಬೋದು. But there are thousands of people ಅಲ್ವಾ? ಎಷ್ಟೊಂದು ಜನ ನಮ್ಮನ್ನು ನೋಡಿ ಅನ್ಕೊತಾ ಇರ್ತಾರೆ, ಇವರಷ್ಟಿದ್ರೆ ಸಾಕಪ್ಪ ಅಂತಂದು ಹೇಳಿಬಿಟ್ಟು. ನಾನು ನಿಜ ಹೇಳಬೇಕು ಅಂದರೆ ನನ್ನ ಫಿಸಿಕಲ್ ಅಪಿಯರೆನ್ಸಿಂದನೂ ನಾನು ತುಂಬ ಕಾನ್ಷಿಯಸ್ ಆಗಿದ್ದೆ, ತುಂಬ ಇನ್ಸೆಕ್ಯೂರ್ ಫೀಲ್ ಮಾಡ್ತಾ ಇದ್ದೆ. ಅಯ್ಯೋ, ನನಗೆ ಹೊಟ್ಟೆ ಇದೆ, ನಾನು ಸ್ವಲ್ಪ ದಪ್ಪ ಇದ್ದೀನಿ, ನನ್ನ ಮುಖದ ಮೇಲೆ ಮೊಡವೆಗಳಿದೆ, ನನ್ನ ಸ್ಕಿನ್ ಟೆಕ್ಸ್ಚರ್ಡ್ ಇದೆ, ನನ್ನ ಫೇಸ್ನ ನಾನು ಹೆಂಗಪ್ಪ ನಾನು ಈ ಥರ ಯೂಟ್ಯೂಬಲ್ಲೆಲ್ಲ ನಾನು ತೊಗೊಂಡು ಬರಲಿ, ಆ ಥರ ಎಲ್ಲ ಅನಿಸೋದು. ಬಟ್ ನಿಜ ಹೇಳಬೇಕು ಅಂದರೆ ನನ್ನ ಹಸ್ಬೆಂಡ್, ನನ್ನ ಮಗಳು ಎಲ್ಲ ಹೇಳೋರು, "ಇಲ್ಲ ಅಮ್ಮ, ನಿನ್ನ ಫೇಸ್ ಫೋಟೋಜೆನಿಕ್ ಇದೆಯಮ್ಮ, ನಿನ್ನ ಫೋಟೋಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀಯಾ, ನೀನು ಮಾಡಮ್ಮ, ನೀನು ಫಿಸಿಕಲ್ ಅಪಿಯರೆನ್ಸ್ ಎಲ್ಲ ನಿನಗಿಂತ ಎಷ್ಟೋ ಜನ ದಪ್ಪ ಇರೋರೆಲ್ಲ ಮಾಡ್ತಾರೆ, ಕಾನ್ಫಿಡೆಂಟ್ ಆಗಿರ್ತಾರೆ" ಅಂತೆಲ್ಲ ನನಗೆ ತುಂಬ ಧೈರ್ಯ ಕೊಟ್ಟು ಮಾಡಿಸಿದ್ರು. ನಮ್ಮಮ್ಮ ಕೂಡ ಹೇಳೋರು, ಐಡಿಯಾಸ್ ಕೊಡೋರು ನಮ್ಮಮ್ಮ, ಈ ಥರ ಒಂದು ಕಂಟೆಂಟ್ ಮಾಡು, ಆ ಥರ ಒಂದು ಏನಾದರೂ ಈ ಅಡುಗೆನ ಮಾಡು ನೀನು, ಅಥವಾ ಏನೋ ಒಂದು ಹೇಳ್ಕೊಡೋರು ಐಡಿಯಾಸ್ ಎಲ್ಲನೂ. ಸೊ ನನಗೆ ಅದು ಇಷ್ಟು ಅವರು ಪ್ರೋತ್ಸಾಹ ಕೊಡೋದು ನೋಡಿಬಿಟ್ಟು ನನಗೂ ಅನ್ನಿಸ್ತು ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಮಾಡಿದೆ. ದೇವ್ರ ದಯೆಯಿಂದ ಆ್ಯಕ್ಚುಲಿ ಇವಾಗ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾ ಇದ್ದಾರೆ ಆರ್ಗ್ಯಾನಿಕಲಿ, ಹಾಗೇ ಫಾಲೋವರ್ಸ್ ಕೂಡ ಬರ್ತಾ ಇದ್ದಾರೆ. ಸೊ ಅದೊಂದು ಖುಷಿ ನನಗೆ. ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಕಂಟೆಂಟ್ನ ಕೊಡೋಣ ಅಂತ ಅನ್ನೋ ಒಂದು ಉತ್ಸಾಹನೂ ಬರ್ತಾ ಇದೆ. ಸೊ ನಾನಿಲ್ಲಿ ನನಗೆ ಎಷ್ಟು ನನ್ನ ಚಾನಲ್ನ ಕುಕ್ಕಿಂಗ್ ಚಾನಲ್ ಆಗಬಾರ್ದು ಅಂತ ಅನ್ಕೊತಾ ಇರ್ತೀನಿ, ಬಟ್ ಅದು ಏನೋ ಗೊತ್ತಿಲ್ಲ, ನಾನು ಹೋಗಿ ಹೋಗಿ ತಿರ್ಗಾ ನಾನು ಕುಕ್ಕಿಂಗಿಗೆ ಏನು ಮಾಡಲಿ, ಕುಕ್ಕಿಂಗಿಗೆ ಏನು ಮಾಡಲಿ ಅಂತ ಹುಡುಕ್ತಾ ಇದ್ದೆ. ನನ್ನ ಹಸ್ಬೆಂಡ್ ಅದೇ ಹೇಳ್ತಾ ಇದ್ರು, "ಅಮ್ಮ, ನೀನು ಫಸ್ಟ್ ನೀನು ಕ್ಲಿಯರ್ ಮಾಡ್ಕೊ ನಿನ್ನ ಮೈಂಡ್ನ, ನೀನು ಕುಕ್ಕಿಂಗ್ ಚಾನಲ್ ಮಾಡ್ಕೋಬೇಕಂತಿದ್ಯಾ ಹೇಗೆ ನಿಂದು ಅಂತ. So I am not a very good cook. So ಹಾಗಾಗಿ ನಾನು I don't want to be a master chef or cooking channel ಮಾಡಬೇಕು ಅಂತ ನಾನು ಅಂದ್ಕೊಳ್ತಾ ಇಲ್ಲ. ಸೊ ನಾನು ಹೇಗಿರ್ತೀನಿ, ನನ್ನ ಲೈಫ್, ನನ್ನ ಫ್ಯಾಮ್ಲಿನ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ. ಹಾಗೆಯೇ ಕೆಲವೊಂದು ಹೆಲ್ತ್ ಟಿಪ್ಸ್, ಕೆಲವೊಂದು ಬೇಸಿಕ್ ಸ್ಕಿನ್ ಕೇರ್ ಟಿಪ್ಸ್ ಅಥವಾ ಕೆಲವೊಂದು ಟೈಮ್ ಮ್ಯಾನೇಜ್ಮೆಂಟ್ ಟಿಪ್ಸ್ನ ಆ ಥರದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ನನ್ನ ಚಾನಲ್ನ ಈ ಥರ ಬಳಕೆ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಕ್ಚುಲಿ ಇಲ್ಲೊಂದು ಸೆಕ್ಷನ್ಗೆ ಹೋದೆ ನಾನು. ಲಾಸ್ಟ್ ಟೈಮ್ಗಿಂತ ರೇಟ್ ಇವಾಗ ಎಷ್ಟು ಜಾಸ್ತಿ ಆಗೋಗಿದೆ. ಸ್ನ್ಯಾಕ್ಸ್ ಆಗಿರ್ಬೋದು, ಬಿಸ್ಕೆಟ್ಸ್ ಆಗಿರ್ಬೋದು, ಪ್ರತಿಯೊಂದ್ರದ್ದು ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿದೆ ಕಂಪ್ಯಾರಿಟಿವ್ಲಿ. ನಾನು ಲಾಸ್ಟ್ 1.5 ಮಂತ್ ಮುಂಚೆ ನಾನು ರೇಷನ್ ತೊಗೊಂಡಿದ್ದೆ, ಆವಾಗಿನಗಿಂತ ಇವಾಗ ರೇಟ್ ತುಂಬಾ ಜಂಪ್ ಆಗಿದೆ. ನಾನು ಲಿಟ್ರಲಿ ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ನಾನು ಹೋಗ್ಬಿಟ್ಟು ಕೇಳಿಬಿಟ್ಟೆ ಸ್ಟಾರ್ ಬಜಾರ್ ಅವ್ರಿಗೆ, ಏನಪ್ಪ ಇಷ್ಟೊಂದು ರೇಟ್ ಇದೆಯಲ್ಲ ಅಂತ. ಆಮೇಲೆ ಮೇಲಾಗಿ ಇವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಅವ್ರದ್ದೇ ಪ್ರಾಡಕ್ಟ್ಸ್ನ ಇಟ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಒಂದು ದೋಸಾ ರೈಸ್ ಇರ್ಬೋದು, ಒಂದು ಇಡ್ಲಿ ರೈಸ್ ಇರ್ಬೋದು, ಒಂದು ದೀಪದ ಎಣ್ಣೆ ಆಗಿರ್ಬೋದು, ಎಲ್ಲ ಅವ್ರದ್ದೇ ಇದೆ. ಸೊ ಹಾಗೂ ಹೇಗೋ ತೊಗೊಂಡು ಬಂದ್ವಿ ಮನೆಗೆ. ಆಮೇಲೆ ನಾನು ಹೋಗಬೇಕಾದ್ರೆ ಸ್ವಲ್ಪ ಮೇಕಪ್ ಮಾಡ್ಕೊಂಡು ಹೋಗಿದ್ದೆ. ಸೊ ಅದನ್ನೆಲ್ಲ ರಿಮೂವ್ ಮಾಡೋಕೆ ಅಂತ ನನ್ನ ಮುಖ ತೊಳೆದ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ. ಆದರೂ ನೋಡಿ, ಇನ್ನೂ ಎಷ್ಟೊಂದು ಡರ್ಟ್ ಇರುತ್ತೆ ನಮ್ಮ ಮುಖದ ಮೇಲೆ ಅನ್ನೋದನ್ನು ನಾನು ತೋರಿಸ್ತೀನಿ. ನಾನಿಲ್ಲಿ ಒಂದು ಕಾಟನ್ ಪ್ಯಾಡನ್ನ ತೊಗೊಂಡಿದ್ದೀನಿ, ರೌಂಡ್ ಸ್ವಾಪ್ ಬರುತ್ತಲ್ವ ಕಾಟನ್, ಅದನ್ನು ತೊಗೊಂಡ್ಬಿಟ್ಟು ಅದ್ರ ಮೇಲೆ ಮೈಸೆಲ್ಲರ್ ವಾಟರ್ ಹಾಕ್ತಾಯಿದ್ದೀನಿ, ಗಾರ್ನಿಯರ್ ಮೈಸೆಲ್ಲರ್ ವಾಟರ್. ಅದನ್ನು ಹಾಕಿ ನಾನು ಮೇನ್ಲಿ ನಮಗೆ ಕಾಜಲ್ ಇದೆಯಲ್ವ, ಅದು ನಾವು ತೆಗಿಲೇಬೇಕು. ಇಲ್ಲ ಅಂತಂದರೆ ನಮ್ಗೆ ಗೊತ್ತು, ಮುಖ ತೊಳೆದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಅದು ಕಪ್ಪು ಕಣ್ಣಲ್ಲಿತ್ತು ಅಂದರೆ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇರ್ತೀವಿ ನಾವು. But that is very dangerous. Dangerous ಅಂದರೆ ಏನೋ ಏನೋ ರೋಗ ಏನೋ ಬಂದ್ಬಿಡುತ್ತೆ ಅಂತ ಅಲ್ಲ, ಬಟ್ ಏನಂದರೆ ಕ್ರಮೇಣವಾಗಿ ಅಲ್ಲಿ ಕಪ್ಪು ಕಲೆ ಹಾಗೆಯೇ ಕೂತ್ಬಿಡುತ್ತೆ. ನಮ್ಮ ಫ್ಯಾಮ್ಲಿಲೇ ಯಾರಿಗೂ ಡಾರ್ಕ್ ಸರ್ಕಲ್ಸ್ ಅಂತಲೇ ಇರಲ್ಲ. ಬಟ್ ನಾವುಗಳೇನಂದರೆ ಕಾಡ್ಗೆನ ತೀಡಿ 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 ಮುಖ ತೊಳೆದು ಈ ಥರ ಬಿಟ್ಕೊಂಡು ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವ, ಆವಾಗ ಅದು ಪರ್ಮನೆಂಟಾಗಿ ಮಾರ್ಕ್ ಉಳಿಯೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಾಗಬಾರ್ದು ಅಂತಂದರೆ before we go to bed ಈ ಥರ ಮೈಸೆಲರ್ ವಾಟರಲ್ಲಿ ಚೆನ್ನಾಗಿ ಒಂದು ರೌಂಡ್ ಮುಖ ತೊಳೆದಿದ್ರು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ನಾವು ಎಷ್ಟೊಂದು ಸತಿ ಐಬ್ರೋ ತೀಡ್ಕೋತೀವಿ, ಹಾಗೆಯೇ ಕಣ್ಣಿಗೂ ಕಾಡಿಗೆ ತೀಡ್ಕೋತೀವಿ ಅಲ್ವಾ. ಸೊ ನಾನು ಇಲ್ಲೊಂದು ಇನ್ನೊಂದು ನಿಮಗೆ ಟಿಪ್ ತೋರಿಸ್ಕೊಡ್ತೀನಿ. ಏನು ಮಾಡ್ಬೋದು ಅಂತಂದರೆ, ನೀವು ಲಿಪ್ಸ್ಟಿಕ್ ಮಾರ್ಕು ಆಮೇಲೆ ಕಾಜಲ್ ಹೋಗ್ತಾ ಇಲ್ಲ ಅಂದರೆ ಇನ್ನೊಂದು ಕಾಟನ್ ಪ್ಯಾಡ್ ಮೇಲೆ ಮೈಸೆಲರ್ ವಾಟರ್ನ ಚೆನ್ನಾಗಿ ಹಾಕ್ಬಿಟ್ಟು ಲಿಪ್ಸ್ಟಿಕ್ ಸ್ಟೇನ್ ಅದೆಷ್ಟೇ ವಾಟರ್ ಪ್ರೂಫ್ದಾಗಿರಲಿ ಏನೇ ಆಗಿರಲಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಮೈಸೆಲರ್ ವಾಟರ್ನ ಲಿಪ್ ಮೇಲೆ ಆ ಕಾಟನ್ ಸ್ವಾಬ್ನ ಇಟ್ಬಿಟ್ಟು ಒಂದು 2-3 ಸೆಕೆಂಡ್ ಸ್ವಲ್ಪ ಹಿಡಿ ಆ ಥರ ನೋಡಿ, ಆ ಥರ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ಈ ಥರ ಸ್ವಾಪ್ ಮಾಡಿದಾಗ ಅದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಎಲ್ಲ ರಿಮೂವ್ ಆಗುತ್ತೆ ನೀಟಾಗಿ. ಸೊ ನೋಡಿ, ಅದು ನೀಟಾಗಿ ರಿಮೂವ್ ಆದಮೇಲೆ ಒಂದು ಸ್ವಲ್ಪ ಸ್ಟೇನ್ ಇತ್ತು ಅಂತಂದರೆ that's okay, we will still look beautiful, ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀವಿ, ಮುಖ ಗ್ಲೋ ಆಗಿ ಕಾಣುತ್ತೆ. ಬಟ್ ತೀರಾ ಲಿಪ್ಸ್ಟಿಕ್ನೇ ಹಾಕ್ಕೊಂಡು ಮಲ್ಕೊಳ್ಳೋಕೆ ಹೋಗಬೇಡಿ, ಆಮೇಲೆ ತುಟಿ ಕಪ್ಪಾಗುತ್ತೆ, ತುಟಿ ಸೈಡ್ಸಲ್ಲಿ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕಣ್ಣಿಗೆ ಏನಪ್ಪ ಅಂದರೆ ನೋಡಿ, ಅಷ್ಟು ರಿಮೂವ್ ಮಾಡಿದ್ರು ಇನ್ನೂ ಹಾಗೇ ಇದೆ ಕಾಜಲ್. ಇದು ಆ್ಯಕ್ಚುಲಿ ಲ್ಯಾಕ್ಮೆ ಐಕಾನಿಕ್ ಕಾಜಲ್, ನನಗೆ ತುಂಬ ಇಷ್ಟ ಈ ಕಾಜಲ್. ಸುಮಾರು ವರ್ಷದಿಂದ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಸೊ ನೋಡಿ, ಈ ಥರ ಒಂದು ಕಾಟನ್ ಬಡ್ಗೆ ಮೈಸೆಲರ್ ವಾಟರ್ನ ಹಾಕ್ಕೊಂಡ್ಬಿಟ್ಟು ಆ ಕಣ್ಣು ವಾಟರ್ ಲೈನ್ ಹತ್ರ ಚೆನ್ನಾಗಿ ಈ ಥರ ತೀಡ್ಕೋಬೇಕು ನಾವು. ತೀಡ್ಕೊಂಡ್ರೆ ನೀಟಾಗಿ ಅದು ಬಂದ್ಬಿಡುತ್ತೆ. ನಿಜ ಹೇಳಬೇಕು ಅಂದರೆ ಕಂಪ್ಲೀಟ್ಲಿ ಏನು ಹೋಗಲ್ಲ ಯಾವ ಕಾಜಲ್ಲೂ, ಬಟ್ ತಕ್ಕ ಮಟ್ಟಿಗೆ ಇದನ್ನು ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ವಾಟರ್ ಲೈನ್ ಕೆಳಗಡೆ ನಮಗೆ ಅದೊಂದು ಮಾರ್ಕ್ ಬೀಳುತ್ತಲ್ವ ಕಾಜಲ್ದು, ಅದು ಬಿದ್ದಿಲ್ಲ ಅಂದರೆ ಸಾಕು, ಆ ಕಪ್ಪು ಕಪ್ಪು ಆಗೋದು ಸ್ಕಿನ್ ಕೆಳಗಡೆ, ಕಣ್ಣು ಕೆಳಗಡೆ ಆಗೋಲ್ಲ, ಅವಾಯ್ಡ್ ಆಗುತ್ತೆ. ಸೊ ಇದೊಂದು ಟಿಪ್ಪು ನನ್ನ ಕಡೆಯಿಂದ ಇವತ್ತು ನಿಮಗೆ ಸ್ಕಿನ್ ಕೇರಲ್ಲಿ.
ಸೊ ಹಾಗೆಯೇ ನೀವು ನಿಮ್ಮ ವೀಕೆಂಡನ್ನ ಹೇಗೆ ಸ್ಪೆಂಡ್ ಮಾಡಿದ್ರಿ, ಆಮೇಲೆ ನನ್ನ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಅನ್ನೋದನ್ನು ದಯವಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಾದರೂ ಇಂಪ್ರೂವ್ಮೆಂಟ್ಸ್ ಬೇಕಾ, ಹಾಗೆಯೇ ಇನ್ನೂ ಯಾವ ಥರದ ಕಂಟೆಂಟು ನೀವು ನನ್ನಿಂದ ನೋಡೋಕೆ ಇಷ್ಟಪಡ್ತೀರಾ ಅಂತ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ. ನಿಮ್ಮದು ಎಲ್ಲ ಫೀಡ್ಬ್ಯಾಕ್ನು ನಾನು ಪಾಸಿಟಿವಾಗಿ ತೊಗೊಳ್ತೀನಿ. Thank you.